ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಬ್ಲ್ಯಾಕ್ ಟೀ ಮಾಡೀವ್ರಿ. ಇದಕ್ಕೆ ನಮ್ಮ ಕಡೆ ಏನತಿ ಇತ್ತಾಗ ಹಳ್ಳಿ ಕಡೆ ರೀ ಕರಿ ಚಾ ಅಂತಾರ್ರಿ. ಅದು ಚಾ ಮಾಡೋದಕ್ಕೆ ಇಲ್ಲೇ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಗ್ಲಾಸ ನೀರು ಹಾಕಿವ್ರಿ. ಅದಕ್ಕೆ ಒಂದು ಅರ್ಧ ಚಮಚೆ ಅಷ್ಟ ಚಾ ಪುಡಿ ಹಾಕಿವ್ರಿ. ಇಲ್ಲಿ ನೋಡ್ರಿ, ಮೆಣಸಿನ ಕಾಳು ಅದಾವ್ರಿ ಇವು. ಮೆಣಸಿನ ಕಾಳು ಆದ ನಂತರ ಇದು ಲವಂಗ ಐತ್ರಿ. ಇವು ಎರಡು ಏಲಕ್ಕಿ ಅದಾವ್ರಿ. ಇವನ್ನ ಫಸ್ಟ್ ಚಲೋ ತಂಗ ಕುಟ್ಕೋಬೇಕ್ರಿ. ಇದನ್ನ ನಾವು ಯಾಕೆ ತೋರ್ಸಕತ್ತೀವಿ ಅಂದ್ರೆ, ಈಗ ಮಳೆಗಾಲ ದಿವ್ಸ ಐತಲ್ರಿ, ನೆಗಡಿ ಐತಿ ಬಂದಿರ್ತೈತಲ್ರಿ. ಈ ರೀತಿ ಮಾಡ್ಕೊಂಡ್ ಕುಡಿದ್ರ ಅಗ್ದಿ ಗಂಟ್ಲ ಹಗರ್ ಆಕತ್ರಿ. ಅದ್ರ ದಶಿಂದ ಒಂದ್ ಸ್ವಲ್ಪ ಇದನ್ನ ನಾವು ಮಾಡೋ ಪ್ರಯತ್ನ ಮಾಡೋದ್ರಿ. ಅಷ್ಟು ಮೀರಿ ಕಡಿಮೆ ಆಗ್ಲಿಲ್ಲ ಅಂದ್ರ ದವಾಖಾನೆ ಅಂತೂ ಐತೆ ಐತ್ರಲೆ. ಇದನ್ನ ಒಂದ್ ಸ್ವಲ್ಪ ಫಸ್ಟ್ ಪ್ರಯತ್ನ ಮಾಡೋದ್ರಿ ನಾವು ಮನ್ಯಾಗನ. ಇದ್ ನೋಡ್ರಿ, ಹಸಿ ಶುಂಠಿ ಐತ್ರಿ ಇದು. ನೋಡ್ರಿ, ಈಗ ಇದನ್ನು ಈ ರೀತಿ ಪೂರ್ಣ ಸಣ್ಣಂಗೆ ಕುಟ್ಕೋಬೇಕ್ರಿ. ಇದ್ ನೋಡ್ರಿ, ಪುದೀನ ಐತ್ರಿ ಇದು. ನೋಡ್ರಿ, ಎಷ್ಟ ಒಂದ್ ನಾಲ್ಕು ಎಲಿದ್ ಐತ್ರಿ ಪುದೀನ. ಆದ ನಂತರ ಇದು ತುಳಸಿ ಎಲೆ ಐತ್ರಿ, ಇದು ಒಂದ್ ಐದಾರು ಎಲೆ ಐತ್ರಿ. ಅಷ್ಟು ಸೇರಿ ಇದನ್ನು ಕುಟ್ಟುದ್ರಿ ಈಗ ಸಣ್ಣಂಗೆ. ಒಂದ್ ಎರಡ್ ಅಥವಾ ಮೂರ್ ದಿವ್ಸ ಈ ರೀತಿ ಮಾಡ್ಕೊಂಡ್ ಕುಡಿದ್ರ ಒಂದ್ ಸ್ವಲ್ಪ ಗಂಟ್ಲತ್ತಿ ಆ ಬಿಗದದ್ದು ಅಗ್ದಿ ಹಗರ್ ಆಕತ್ರಿ. ಈ ರೀತಿ ಇದಕ್ಕ ಸ್ವೀಟ ಕಡಿಮೆ ಹಾಕುದ್ರಿ ಈ ಕರಿ ಚಾ ಮಾಡಬೇಕಾದ್ರ, ಯಾಕಂದ್ರ ಇದ್ರದ್ದು ಮಸಾಲೆದನ ಜಾಸ್ತಿ ಆಗ್ಬೇಕ್ರಿ. ನೋಡ್ರಿ, ಈಗ ಅಲ್ಲೇ ಚಾ ಪುಡಿ ಹಾಕಿದೀವಿ, ನೀರಾಗ ಯಾವ ರೀತಿ ಕುದಿಯಾಕತೈತ್ರಿ ಅದು. ಫಸ್ಟ್ ಈ ರೀತಿ ಕುದಿಸ್ಕೋಬೇಕ್ರಿ. ನೋಡ್ರಿ, ಈಗ ಈ ರೀತಿ ಕುದ್ದಿಂದ ನೋಡ್ರಿ, ಇದನ್ನ ಅಷ್ಟು ಬಳ್ಕೊಂಡ ಎಲ್ಲಾ ತರ ಅದನ್ನ ಓದ ಕರಿ ಚಾಕ್ ಹಾಕಿ ಬಿಡುದ್ರಿ. ಇದನ್ನ ಒಂದ್ ಸ್ವಲ್ಪ ಚಲೋ ತಂಗೆ ಕುದಿಸ್ಬೇಕ್ರಿ. ಬಳತಾನ ಸ್ವೀಟ್ ಹತ್ತಬಾರ್ದ್ರಿ ಇದು ಕುಡಿಬೇಕಾದ್ರ. ಇದು ಎಲ್ಲಾ ತರ ಮಸಾಲೆನ ಗಂಟ್ಲಕ್ ಬಡಿಬೇಕ್ರಿ. ಅಂದ್ರನ ಒಂದ್ ಸ್ವಲ್ಪ ಗಂಟ್ಲ ಹಗರ್ ಆಕತ್ರಿ ಇದು. ಈ ಮಳೆಗಾಲ ದಿವ್ಸಿಗಂತ್ರು ಜಾಸ್ತಿನ ಒಂದ್ ಸ್ವಲ್ಪ ಇದನ್ನ ಮಾಡ್ಕೊಂಡ್ ಕುಡಿಬೇಕ್ರಿ. ಈಗ ನೋಡ್ರಿ, ಇಲ್ಲೇ ಒಂದ್ ಗ್ಲಾಸ್ ನೀರಿಗೆ ನುಸ್ತಾ ಉಪ್ಪಿಟ್ಟು ತಿನ್ನು ಚಮಚದಲ್ಲಿ ಎಡ್ಡ ಚಮಚೆ ಹಾಕಿವ್ರಿ ನಾವು. ನೋಡ್ರಿ, ಈಗ ಚಮಚೆ ಏನು ಉಪ್ಪಿಟ್ಟು ತಿನ್ನೋದು ಅಲ್ರಿ ಇದು, ಆದ್ರ ಅಷ್ಟ ಆಕತ್ರಿ ಅದು ಸಕ್ರಿ. ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಸಕ್ರೆ ಹಾಕಿದ್ದಿಂದ ತಿರ್ವ್ಯಾಡ್ ತಿರ್ವ್ಯಾಡ್ ಕುದಿಸ್ಬೇಕ್ರಿ ಚಲೋ ತಂಗೆ. ಮನ್ನಗಂಡ ಖಡಕ್ ಆಗಿರ್ತತ್ರಿ, ಚಲೋ ಅನಸ್ತತಿ ಕುಡಿಯಾಕಂತೂ. ಇದಕ್ಕ ಹಾಲು ಹಾಕೊಂಡನು ಕುಡಿಬೋದು, ಹಂಗನು ಕುಡಿಬೋದ್ರಿ. ನಾವಂತ್ರು ಹಂಗ ಮಾಡೀವ್ರಿ ಇದನ್ನ. ನೋಡ್ರಿ, ಈಗ ಅಷ್ಟು ಥರ ಜಜ್ಜಿ ಹಾಕಿಂದ ಈ ರೀತಿ ಕುದಿಸ್ಕೊಂಡ್ ಕುಡಿದ್ರ ಭಾರಿ ಬೆಸ್ಟ್ ಆಕತ್ರಿ ಇದು.
ನೋಡ್ರಿ, ಇಲ್ಲಿ ಪೂರ್ಣ ರೆಡಿ ಆಗೈತಿ. ಇಲ್ಲಿ ತಂದ ಕಪ್ಪಿಗೆ ಸೋಸಾಕತ್ತೀವಿ ನೋಡ್ರಿ ನಾವು. ನೋಡ್ರಿ, ಈ ರೀತಿ ಬಿಸಿ ಬಿಸಿ ಚಾ ಕುಡಿದ್ರೆ ಗಂಟ್ಲಂತೂ ಹಗರ್ ಆಗೋದಂತೂ ಗ್ಯಾರಂಟಿ ರೀ. ನೋಡ್ರಿ, ರೆಡಿ ಆಗೈತಿ, ಸೋಸೇದು. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಚಾದ ರೆಸಿಪಿ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ Ammana aduge ಚಾನಲ್ದಾಗ ಚಾಗಳು ಮಾಡಿ ಹಾಕಿವ್ರಿ, ನೋಡ್ರಿ ಒಂದ್ಸಲ ಹೋಗಿ ಬಂದ. ಎಲ್ಲರಿಗೂ ನಮಸ್ಕಾರ.